ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕೃಷ್ಣ ಜನ್ಮಾಷ್ಟಮಿಯ ಆಚರಣೆ ಯೋಗ ಗುರು ಡಾಕ್ಟರ್ ಸಂಗಮೇಶ ಸವದತ್ತಿ ಮಠಿವರ ನೇತೃತ್ವದಲ್ಲಿ ಹಾಗೂ ಯೋಗ ಬಳಗದಿಂದ ಕೃಷ್ಣ ಜನ್ಮಾಷ್ಟಮಿ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳ ನೇತೃತ್ವದಲ್ಲಿ ಪೂಜೆಯನ್ನ ಮಾಡುವ ಮುಖಾಂತರ ಶ್ರೀಕೃಷ್ಣ ಅಷ್ಟೋತ್ತರ, ಭಗವದ್ಗೀತಾ ಶ್ಲೋಕ ಪಠನೆ, ಭಜನೆ, ಭರತನಾಟ್ಯ, ಮುದ್ದು ಮಕ್ಕಳಿಂದ ರಾಧಾ ಕೃಷ್ಣ ವೇಷಧಾರಿ, ರಾಜ್ಯ ಹಾಗೂ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ಎಲ್ಲ ಯೋಗ ಸಾಧಕರಿಗೆ ಅತಿಥಿಗಳಿಂದ ಹಾಗೂ ಯೋಗ ಗುರುಗಳಿಂದ ಸನ್ಮಾನಿಸಲಾಯಿತು. ಆಚರಣೆ ಬಹು ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ನೇತೃತ್ವವನ್ನ ಬ್ರಹ್ಮಕುಮಾರಿ ಬಿಕೆ ಪ್ರಭಾ ಅಕ್ಕನವರು ಹಾಗೂ ಬಸವರಾಜ್ ತಿಗಡಿ, ದಿವ್ಯ ಸಾನ್ನಿಧ್ಯ ದುಂಡಯ್ಯ ಹಿರೇಮಠ ಯಡಾಲ್, ಮುಖ್ಯ ಅತಿಥಿಗಳಾಗಿ ಶ್ರೀ ಬಸವರಾಜ ಜನ್ಮಟ್ಟಿ, ಮಾಜಿ ಅಧ್ಯಕ್ಷರು ಪುರಸಭೆ ಬೈಲಹೊಂಗಲ, ಶ್ರೀ ಕಾಶಿನಾಥ್ ಬಿರಾದಾರ್ ಅಧ್ಯಕ್ಷರು ವಿಶ್ವ ಹಿಂದೂ ಪರಿಷತ್ ಬೈಲಹೊಂಗಲ, ಶ್ರೀ ಸಂಗಮೇಶ ಕನ್ನಿ ನಾಯ್ಕರ್ ರಾಜ್ಯಾಧ್ಯಕ್ಷರು ಕರ್ನಾಟಕ ಶಿಕ್ಷಕರ ಸಂಘ ಪರಿಷತ್, ಮಲ್ಲಿಕಾರ್ಜುನ್ ಭರಮಣ್ಣವರ್ ಎಇ ನೀರಾವರಿ ಇಲಾಖೆ ನಿವೃತ್ತ ಎಎಸ್ಐ ಸಾಲಿ ನಾರಾಯಣ್ ನಾಲ್ವಡೆ ಎಲ್ಲ ಅತಿಥಿಗಳು ಶ್ರೀಕೃಷ್ಣ ಜನ್ಮಾಷ್ಟಮಿ ನಿಮಿತ್ತ ಹಾಗೂ ಕೃಷ್ಣನ ಸಂದೇಶ ಕುರಿತು ಹಿತನುಡಿಗಳನ್ನ ತಿಳಿಸಿದರು. ಯೋಗ ಗುರುಗಳ ಸಾಧನೆ ಹಾಗೂ ಅವರ ಶಿಷ್ಯಂದಿರು ಮಾಡಿರುವಂತಹ ಸಾಧನೆ ಹಾಗೂ ರಾಜ್ಯ ಮತ್ತು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ಕುರಿತು ಎಲ್ಲ ಅತಿಥಿ ಮಹೋದಯರು ಬಹುದೊಡ್ಡ ಹರ್ಷವನ್ನ ವ್ಯಕ್ತಪಡಿಸಿದರು ಹಾಗೂ ಶುಭಾಶಯವನ್ನ ಕೋರಿ ಇನ್ನೂ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಹೋಗಲಿ ಎಂದು ತಮ್ಮ ನುಡಿ ನಮನದ ಮುಖಾಂತರ ತಿಳಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಪುಂಡಲೀಕ ನಿಕ್ಕಮ್ಮನವರ ಶಿಕ್ಷಕರು, ಸ್ವಾಗತ ಭಾಷಣ ವಿಠಲ ಹುಣಶಿಕಟ್ಟೆ ಶಿಕ್ಷಕರು, ಕಾರ್ಯಕ್ರಮದ ಕುರಿತು ಸಂದೀಪ ಕುಲಕರ್ಣಿ, ಕಾರ್ಯಕ್ರಮದ ವಂದನಾರ್ಪಣೆಯನ್ನ ಶ್ರೀಮತಿ ಚೆನ್ನಮ್ಮ ಹೂಲಿ ನೆರವೇರಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ನೂರಾರು ಜನ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು ಹಾಗೂ ಎಲ್ಲರಿಗೂ ಆರೋಗ್ಯದಾಯಕ ಪ್ರಸಾದ ಹಾಗೂ ಕಷಾಯವನ್ನ ನೀಡಲಾಯಿತು.